ಕರ್ನಾಟಕ ಜನತೆಗೆ ಮತ್ತು ವಿಶೇಷವಾಗಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಬಾಗಲಗುಂಟೆ ಮಾರಮ್ಮ ಜಾತ್ರಾ ಮಹೋತ್ಸವಕ್ಕೆ ಶುಭಾಶಯಗಳನ್ನ ಕೋರ್ತಾ, ನಮ್ಮ ಬಾಗಲಗುಂಟೆ ಜಾತ್ರೆ ಇವತ್ತು ಬಹಳ ಕರ್ನಾಟಕದಲ್ಲಿ ಒಂದು ಪ್ರಸಿದ್ಧವಾದಂತಹ ಒಂದು ಮಾರಮ್ಮ ತಾಯಿ ಜಾತ್ರೆ ಮಹೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಜುಂಜಪ್ಪ ಸ್ವಾಮಿ ದೇವಸ್ಥಾನ ಜಾತ್ರಾ ಮಹೋತ್ಸವ ಮತ್ತೆ ಬಾಗಲಗುಂಟೆ ಮಾರಮ್ಮ ಜಾತ್ರೆ ಮಹೋತ್ಸವ ಏನಿವತ್ತು ಬಹಳ ವಿಜೃಂಭಣವಾಗಿ ನಡೀತಾ ಇದೆ. ಎಲ್ಲರೂ ಎಲ್ಲ ರೀತಿಯಲ್ಲೂ ಇವತ್ತು ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲರೂ ತಾಯಿ ಮಾರಮ್ಮ ತಾಯಿ ಅವರಿಗೆ ಆರೋಗ್ಯ, ಆಯುಷ್, ಭಾಗ್ಯಗಳನ್ನ ಕೊಟ್ಟು ಇನ್ನು ಪ್ರತಿ ವರ್ಷ ಇನ್ನೂ ಯಥೇಚ್ಛವಾಗಿ ಆ ತಾಯಿ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಾರಮ್ಮ ಅಂದ್ರೆ ಈಗ ಪುರಾತನ ಕಾಲದಿಂದನೂ ಬಂದಿರತಕ್ಕಂಥ ಒಂದು ಮಾರಮ್ಮ ಜಾತ್ರೆ ಮಹೋತ್ಸವ ಅದು. ಯಾಕಂದ್ರೆ ಆ ಜಾತ್ರೆಗಳಲ್ಲಿ ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿರ್ತಾರೆ. ಇವತ್ತು ಹಳ್ಳಿಗಳಿಂದ ಬಂದು ಇವತ್ತು ಎಲ್ಲರೂ ಅಷ್ಟೇ, ಒಂದು ಊರು ಕಡಿಮೆ ಊರು, ಬಟ್ ಇದು ದೊಡ್ಡದಾಗಿ ಬೆಳೆದಿದೆ. ಅಂದ್ರೆ ಅದು ಹೊರಗಡೆಯಿಂದ ಬಂದಿರ್ತಕ್ಕಂಥ ಜನ ಇವತ್ತು ಅವ್ರುಗಳ ಸಹಕಾರ ಮತ್ತೆ ಊರಿನವ್ರ ಸಹಕಾರದಿಂದ ಇವತ್ತು ಚೆನ್ನಾಗಿ ಮಾರಮ್ಮ ಜಾತ್ರೆ ನಡೀತಾ ಇದೆ ಅಂತ ಹೇಳ್ಬೋದು.